ಜನ ನಾವು ಓಡಾಡೋ ದಾರಿನಲ್ಲಿ ಹೆಜ್ಜೆ ಇಡೋದಕ್ಕೂ ಹೆದರ್ಕೊಳ್ತಾರೆ. ಹೀಗಿರುವಾಗ ನಿನ್ನಿಂದಾಗಿ ಅವರು ನಮ್ಮನ್ನು ನೋಡಿ ಆಡ್ಕೊಳ್ಳೋ ಥರ ಏನಾದ್ರು ಆಯ್ತು ಅಂದ್ರೆ ಮಗ ಅಂತನೂ ನೋಡೋದಿಲ್ಲ, ಕೊಂದು ಬಿಡ್ತೀನಿ ನಿನ್ನನ್ನು.
ಲವಲ್ ಬಿದ್ದವರಿಗೆ ಈ ಆರಾಡ ಚಿರಾಡ ಎಲ್ಲ ಕೇಳೋದಿಲ್ಲ. ಲವ್ ಮಾಡಿದವ್ರು ಹಿಂದೆ ಓಡಾಡೋದು, ಅವ್ರಿಗೋಸ್ಕರ ಲವ್ ಲೆಟರ್ ಬರೆಯೋದು, ಅವ್ರ ಮನೆ ಮುಂದೆ ಹೋಗಿ ಕೂರೋದು, ಇಂಥವೆಲ್ಲ ತುಂಬ ನಡೀತಾ ಉಂಟು.
ಅವ ಹೇಳ್ತಿರೋದು ನಿಜ ಏನ?
ನಿನ್ನನ್ನೇ ಕೇಳ್ತಾ ಅವ್ನು ಹೇಳ್ತಿರೋದು ನಿಜನಾ?
ನಾನು ಹೇಳ್ತೇನೆ.
ಏಯ್ ಜೋಸೆಫ್, ಯಾಕೋ ಬಿಟ್ಟೆ ಅವಳು ಒಳಗಡೆ?
ಅಣ್ಣ, ನನ್ನ ಮಾತೇ ಕೇಳಿಲ್ಲ ಅಣ್ಣ. ನಾನು ತಡೆದ್ರು ಹಂಗೆ ಬಂದ್ಬಿಟ್ರು.
ನಿನ್ನ ಹೋಗೋ. ಅಯ್, ಮನೆ ಹೊರಗಡೆ ಹೆಂಗಸರಿಗೆ ಪ್ರವೇಶ ಇಲ್ಲ ಅಂತ ಬೋರ್ಡ್ ಕಾಣಲಿಲ್ವ ನಿನಗೆ? ಯಾರನ್ನ ಕೇಳಿ ಒಳಗಡೆ ಬಂದೆ?
ಯಾಕೆಂದ್ರೆ ಇದು ನನ್ನ ಮನೆ, ಅದಕ್ಕೆ.
ಓಯ್, ಎಂತ ಬೊಗಳ್ತಾ ಇರೋದು ನೀನು?
ನಿಮಗೆ ಕಿವಿ ಪ್ರಾಬ್ಲಮ್ಮಾ?
ನನ್ನ ಹತ್ರ ಇದನ್ನೆಲ್ಲ ಇಟ್ಕೊಂಬೇಡ. ನಮ್ಮನೆಗೆ ಬಂದು ನನ್ನ ಎದುರುಗಡೆ ನಿಂತು ನನ್ನ ಮನೆನ ನಿನ್ನ ಮನೆ ಅಂತ ಹೇಳ್ತಿದ್ದಲ್ಲ, ಎಷ್ಟು ಧೈರ್ಯ ನಿನಗೆ?
ನಿಮಗೆಷ್ಟು ಧೈರ್ಯ ಇದೆಯೋ ಅಷ್ಟೇ ಧೈರ್ಯ ನನಗೂ ಇದೆ.
ಏಯ್, ಹೆಂಗಿದೆ ಮೈಗೆ? ಮನೇಲಿ ಹೇಳಿ ಬಂದಿದ್ಯಾ?
ಓ, ಹೇಳಿ ಬಂದಿದ್ದೀನಿ. ನನ್ನ ಪಪ್ಪ, ಅಮ್ಮ, ತಮ್ಮ ಇವರಿಗೆಲ್ಲ ಒಂದೊಳ್ಳೆ ಗುಡ್ ಬೈ ಹೇಳಿ ಅಪ್ಪ ಅಮ್ಮನ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡು ಲಗೇಜ್ ಸಮೇತ ಇಲ್ಲಿ ಹಾಜರಾಗಿದ್ದೀನಿ ನೋಡಿ.
ಲಗೇಜ್ ಸಮೇತ ಬಂದ್ಬಿಟ್ರೆ ನಮ್ಮನೇಲಿ ಏನು ಕೆಲಸ ನಿನಗೆ?
ಏನ್ ನಿಮ್ಮ ಮನೇಲಿ ಎಲ್ರಿಗೂ ಕಿವಿ ಪ್ರಾಬ್ಲಮ್ಮಾ? ಆಗ್ಲೇ ಹೇಳಿದ್ನಲ್ಲ, ಈ ಮನೆ ನಂದು ಅಂತ.
ಮೊನ್ನೆ ವೇದ ಅದಕ್ಕೆ ಮನೆಗೆ ಬಂದ್ರಲ್ಲೋ.
ಅಯ್ಯ, ಇನ್ನು ನಮ್ಮನ್ನ ಸೇಫ್ ಬಿಡ.
ಎಲ್ಲ ನಿನ್ ಮನೆನಾ? ನಮ್ಮನೆ ನಿನ್ನ ಮನೆ ಹೆಂಗೆ ಆಗತ್ತೆ?
ಹಾ, ಇದನ್ನ ಅಲ್ಲಿ ನಿಂತಿದ್ದಾನಲ್ಲ ಬ್ಲ್ಯಾಕ್ ಅಂಡ್ ಬ್ಲ್ಯಾಕ್, ಅವನಿಗೆ ಕೇಳಿ.
ಹಾಯ್, ಇವಳು ಎಂತ ಹೇಳ್ತಿರೋದು?
ಅಶೋ, ಈ ವಿಷಯದಲ್ಲೆಲ್ಲ ಇವನು ಸ್ವಲ್ಪ ಧೈರ್ಯ ಕಮ್ಮಿ, ಇದು ನಾನೇ ಹೇಳ್ತೀನಿ. ಇವಾಗ ಇಲ್ಲಿ ನಿಂತಿದ್ದಾನಲ್ಲ, ಇವನಿಗೆ ಈ ಮನೇಲಿರೋ ಹಕ್ಕಿದ್ಯಾ?
ಇದೆ, ಯಾಕಂದ್ರೆ ಅವನು ಈ ಮನೆ ಮಗ
ಅಲ್ವಾ? ಮತ್ತೆ ನಿನ್ ಮಗನಿಗೆ ಮನೇಲಿರೋ ಹಕ್ಕಿದೆ ಅಂದ್ಮೇಲೆ ನಿನ್ ಮಗನ ಹೆಂಡತಿಗೂ ಹಕ್ಕಿರ್ಬೇಕಲ್ಲ. ಇಲ್ಲಿ ನೋಡು, ಬಲವಂತವಾಗಿ ತಾಳಿ ಕಟ್ಟಿ ಏನೋ ಸಾಧಿಸ್ಬಿಟ್ಟಿದೀನಿ ಅಂತ ಅನ್ಕೊಂಡಿದ್ರೆ ಅದು ನಿನ್ ಭ್ರಮೆ. ನಾನು ನಿನ್ ಮನೆಗೆ ಸುಮ್ಮನೆ ಬಂದಿಲ್ಲ, ಇದನ್ನ ನನ್ನ ಮನೆ ಮಾಡ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಹಾಗೆ ಇನ್ನೊಂದು ವಿಷಯ, ಈ ಮನೇಲಿ ನಾನು ನೀನ್ ಅನ್ಕೊಂಡಂಗೆಲ್ಲ ಬದುಕಲ್ಲ, ನೀವೆಲ್ರೂ ನಾನ್ ಅನ್ಕೊಂಡ್ ಹಾಗೆ ಬದುಕ್ಬೇಕು, ಹಾಗೆ ಮಾಡ್ತೇನೆ. ಮುನ್ನಬಲ್ಲ, ಸೇರೊಳಗೆ ಅಕ್ಕಿ ತುಂಬಿ ಅದ್ರ ಮೇಲೆ ಬೆಲ್ಲ ಇಟ್ಟು ತಗೊಂಡ್ ಬರ್ತೀರಾ?
ತಗೊಂಬಂದ್ರ.
ಏಯ್, ತಗೊಂಡ್ ಬಂದ್ರೆ ಬೀಳ್ತವೆ.
ತಗೊಂಬಂದಿಲ್ಲ ಅಂದ್ರೆ ನಾನೇ ತಗೊಂಬರ್ತೀನಿ.
ಈ ಸೇರ್ ಅಂದ್ರೆ ಏನ? ಅದು ಶೇರ್ ಅಂದ್ರೆ ಗೊತ್ತಿಲ್ಲ. ಶೇರ್ ಅಂದ್ರೆ ನಂಗೂ ಗೊತ್ತಿಲ್ಲ ಕಣೋ.
ಇಂಟರ್ನೆಟ್ ನೋಡು.
ಓ ಬಲ, ಸೇರ್ ಅಂದ್ರೆ ಇದು ಕಣೋ, ಮದುಮಗಳು ಫಸ್ಟ್ ಟೈಮ್ ಗಂಡನ ಮನೆ ಒಳ ಬರ್ಬೇಕಾದ್ರೆ ಓದ್ ಬರ್ತಾರಲ್ಲ ಅದು. ಆಯ್ ದಡ್ಡ, ಎಜುಕೇಶನ್ ಇಲ್ಲ ನಿಂಗೆ.
ಇವಾಗ ಸೇರಿಲ್ವಲ್ಲ ಏನ್ ಮಾಡೋದು?
ಅಯ್ಯ, ನೀನು ಅಕ್ಕಿ ಹುಡ್ಕ ಹೇಳ್ತೀನಿ, ಅಕ್ಕಿ ಹುಡ್ಕು, ಹೋಗು ಅಕ್ಕಿ ಹುಡ್ಕು. ಈ ಇದೇ ಸೇರು ಹಾಕು, ಹಾಕು ಬೇಗ.
ಬೆಲ್ಲ ಬೆಲ್ಲ ಬೆಲ್ಲ, ಫಾಸ್ಟ್ ಫಾಸ್ಟ್. ಎಲ್ಲೈತ ಬೆಲ್ಲ ಬೆಲ್ಲ ಬೆಲ್ಲ.
ಬಾಲ, ಇದನ್ನ ಲವರ್ ಆಡ್ತಿದೀಯಾ? ಒಂದೇ ಇಡು ಸಾಕು. ಅದಕ್ಕೆ ಅದು
ಅರ್ಥ ಆಗುತ್ತೆ. ಸಂಪ್ರದಾಯ.
ಓಯ್, ಬೇತಳ ಎಲ್ರು?
ರೂಮಲ್ಲಿ.
ರೂಮಲ್ಲ, ಬೈಕ್.
ಅಣ್ಣ ರೂಮ್ ಒಳಗೆ ಹೋಗೋಕೆ ಯಾಕೋ ಸಂಕೋಚ ಪಡ್ತಿದಾನಲ್ಲ.
ನಂಗೂ ಹಂಗೆ ಅನಿಸ್ತದೆ.
ನಿಂಗೂ ಹಂಗೆ ಅನಿಸ್ತಾ?
ಹ್ಞೂ.
ಬಲ, ಅಣ್ಣ ಒಳ ಹೋಗೋ ಥರ ಕಾಣಿಸ್ತಿಲ್ಲ ಕಣ.
ನಾವೇ ಕಳಿಸ್ಬಿಡೋಣ.
ನಡಿ.
ಏನು ನಾಕ್ ಮಾಡಿ ಬರ್ಬೇಕಾದ್ರೆ ಕಾಮನ್ ಸೆನ್ಸ್ ಇಲ್ವಾ? ಸೀದಾ ಬಂದು ಡೈ ಹೊಡೆದ್ರೆ ಇದೇನು ಸ್ವಿಮ್ಮಿಂಗ್ ಪೂಲಾ?
ಅಲ್ಲ ಅದು
ಅದು ಇಲ್ಲ ಇದು ಇಲ್ಲ. ಓ, ಎಲ್ಲ ವಿಷಯದಲ್ಲೂ ಹಾಗೇನಾ ತಾವು? ಇಷ್ಟ ಬಂದಂಗೆ ನುಗ್ಗೋದು, ಇಷ್ಟ ಬಂದಂಗೆ ಕುಡಿಯೋದು, ಇಷ್ಟ ಬಂದಂಗೆ ತಾಳಿ ಕಟ್ಟೋದು. ಮನೆ ಮುಂದೆ ಬೋರ್ಡ್ ಬೇರೆ, ಹೆಂಗಸ್ರಿಗೆ ಪ್ರವೇಶ ಇಲ್ಲ. ನಾವೇನು ಪರ್ಮಿಷನ್ ಕೇಳಿ ಬರ್ಬೇಕಾ? ಬಾರಿ, ನೀವು ಪರ್ಮಿಷನ್ ಕೇಳೇ ಎಲ್ಲನೂ ಮಾಡೋದು ಅನ್ನೋ ಹಾಗೆ.
ಏಯ್, ಆವಾಗ ನೀನು ಒಬ್ಳೆ ಮಾತಾಡ್ತಿದ್ಯಾ? ನನಗೂ ಮಾತಾಡಕ್ಕೆ ಪರ್ಮಿಷನ್ ಕೊಡು.
ಹೇಳ್ಬಿಟ್ಟು ಹೋಗಿ ಸರ್.
ಅದು.
ನನ್ನ ಕಡೆಯಿಂದ ತಪ್ಪಾಗಿದೆ, I am sorry.
ಮುಗಿತಾ?
ಹೇಳಿದ್ನಲ್ಲ ನನ್ನ ಕಡೆಯಿಂದ ತಪ್ಪಾಗಿದೆ ಅಂತ.
ಅದಕ್ಕೆ ನಾ ಏನು ಮಾಡಬೇಕು?
ಅಲ್ಲ, ನಾನು
ಕ್ಷಮೆ ಕೊಡು, ಇಲ್ಲ ಅದು ಶಿಕ್ಷೆ ಕೊಡು, ಇದೇ ಅದು ಸಾಯಲ್ಲ ಮರಿಯಲ್ಲ ಹಾವು ಪೋಲಿದು. ತಪ್ಪು ಮಾಡೋದು ಸಹಜ ಕಣ, ತಿದ್ದಿ ನಡೆಯೋನು ಮನುಜ ಕಣ.
ನಿನ್ನ ಕೈಲಿ ಸರಿ ಮಾಡೋಕ್ಕಾಗಲ್ಲ ವಿಕ್ರಮ್. ನಿನಗಂತ ಅಲ್ಲ, ಯಾರಿಗೂ ಸರಿ ಮಾಡೋಕ್ಕಾಗಲ್ಲ. ಗಡಿಯಾರಕ್ಕೆ ಹಿಂದೆ ಹೋಗೋ ಶಕ್ತಿ ಇಲ್ಲ ಅಂತ ನೀನೇ ಹೇಳ್ತಿದ್ದೆ. ಇವಾಗ ವಾಪಸ್ ಹೋಗಿ ಏನೂ ಬದಲಾಯಿಸೋದಕ್ಕಾಗಲ್ಲ. ಮುಂದೆ ಹೋಗೋಣ ಅಂದರೆ ಅದಕ್ಕೆ ಸಮಾಜನೂ ಒಪ್ಪಲ್ಲ. ಅದಕ್ಕೆ ಆಯ್ಕೆ ಇಲ್ಲದೇ ಇದ್ರು ಇದೇ ನನ್ನ ವಿಧಿ ಅಂತ ಅಂದ್ಕೊಂಡು ಬಂದಿದ್ದೀನಿ.
ಅಲ್ಲ ಬೇತಲ್ಲ,
ನೋಡು, ಇವಾಗ ಹೀಗಿದ್ದೀನಿ, ಮುಂದೆ ಯಾವತ್ತಾದ್ರೂ ನಾನು ಒಪ್ಕೋತಾಳೆ ಅಂತ ಕನ್ಸು ಮಾತ್ರ ಕಾಣ್ಬೇಡ ನೀನು. ನನ್ನ ಗೆಳೆಯ ವಿಕ್ರಮ್ ಯಾವತ್ತೂ ಸತ್ತು ಹೋದ. ಈ ಥರ ಎಲ್ಲ ಹೆದರ್ಸ್ಬಿಟ್ರೆ ನಾನು ಮನೆಯಿಂದ ಆಚೆ ಹೋಗ್ತೀನಿ ಅಂತನಾ?
ಹೆದರ್ಸದ್ನ ಯಾವಾಗ?
ಆ ಮುನ್ನ ಬಲ್ಲ ಹೇಳಿದ್ರಲ್ಲ ಯಾವುದೋ ಡಾನ್ ಕತೆ, ಏ ನೀನೇ ಹೇಳ್ಕೊಟ್ಟಿತ್ತಾನೆ ಅದು?
ನನಗೇನು ತಲೆ ಕೆಟ್ಟಿದ್ಯಾ? ಫಸ್ಟ್ ಆಫ್ ಆಲ್ ನಾನೇ ಕೊಡಿ ಹೇಳ್ಕೊಡ್ಲಿ?
ಯಾಕೆ ಅಂದ್ರೆ ನಾನು ಈ ರೂಮಿಗೆ ಬರ್ಲಿ ಅಂತ, ನಿನ್ಗೆ ಹತ್ರ ಆಗ್ಲಿ ಅಂತ.
ಟಾರ್ಚರ್ಗೆ ರೆಡ್ ಕಾರ್ಪೆಟ್ ಹಾಕಿ ಒಳಗೆ ಕರೆಸ್ಕೊಳ್ಳೋಕೆ ನನಗೇನು ಹುಚ್ಚ?
ಟಾರ್ಚರ್ ಅಂದ ನನ್ನ?
ಹೌದು ಕಣೆ, ನೀನು ಟಾರ್ಚರ್ ಅಲ್ಲ, ದೊಡ್ಡ ಟಾರ್ಚರ್ ನೀನು.
ಹೌದು, ಏನಿವಾಗ ನನ್ನ ಲೈಫನ್ನ ಹಾಳು ಮಾಡೋ ನಿನ್ನಿಗೆ ನಾನು ಟಾರ್ಚರ್ ಕೊಡಕ್ಕೆ ಬಂದಿರೋದು ಏನಿವಾಗ?
ಗೊತ್ತು ಗೊತ್ತು ಬಿಡು, ಏನು ಹೊಸದಾಗಿ ಹೇಳ್ತಿದ್ಯಾ? ಬಂದಾಗಿಂದ ಬೇಜಾನ್ ಬಿಲ್ಡಪ್ ತಗೊಂಡ್ಬಿಟ್ಟಿದ್ಯಾ?
ಏಯ್, ಅದು ಬರೀ ಬಿಲ್ಡಪ್ ಅಲ್ಲ, ನೋಡ್ತಾ ಇರೋ, ನಿನ್ ತಾಳಿ ಕಟ್ಟಿದ ಪರಿಣಾಮ ತೋರಿಸ್ತೀನಿ, ನೋಡ್ತಾ ಇರು.
ಈ ಥರ ಬ್ಲೇಡ್ ಆಗ್ತಿತ್ತು ಗೊತ್ತಿದ್ದಿದ್ರೆ ನನ್ನ ತಾಳಿನೇ ಕಟ್ತಿರ್ಲಿಲ್ಲ ಕಣೆ.
ಓ, ನಾನು ಹೇಳಿದೆ ನಿಂಗೆ ತಾಳಿ ಕಟ್ಟಕ್ಕೆ? ನಾನು ಹೇಳಿದೆ ನೀನು ತಾಳಿ ಕಟ್ಟಕ್ಕೆ? ಎಲ್ರು ಮುಂದೆ ಜೋರಾಗಿ ಕಿರ್ಚಿ ಬೇರೆ ಹೇಳ್ತಾ ಇದೆ, ನನ್ನೋಳು ನನ್ನೋಳು ಅಂತ.
ಅಮ್ಮ ತಾಯಿ, ನೀನು ನನ್ನವಳಲ್ಲ, ದೇವಲೋಕಕ್ಕೆ ಸೇರಿದ ದೇವತೆ ನೀನು.
ಕೈ ಮುಗಿದ್ಬಿಟ್ರೆ ಎಲ್ಲ ಮುಗ್ದೋಗ್ಬಿಡ್ತಾ?
ಇಲ್ಲಿ ಫ್ಯಾನ್ ಇದೆ, ಇದಕ್ಕೆ ನೇಣು ಹಾಕೊಂಡು ಸತ್ತೋಗ್ಬಿಡ್ಲಾ?
ಅದ್ ಹೆಂಗ್ ನೀನು ಅಷ್ಟು ಸುಲಭವಾಗಿ ಸಾಯಕ್ ಬಿಟ್ಬಿಡ್ತೀನಿ ನಾನು? ನರಳಿ ನರಳಿ ಹಂಗೆ ನಿದ್ದೆ ಇಲ್ದೆ ಒದ್ದಾಡ್ಬೇಕು ನೀನು.
ನಾನೇ ಒದ್ದಾಡ್ಲಿ, ಹೊರಗಡೆ ನೆಮ್ಮದಿಯಾಗಿ ಹೋಗಿ ಬಿದ್ಕೋತೀನಿ ನಾನು.
ಯಾಕೆ ವೇದಕ್ಕೆ ಅದರಂದ್ರೆ ಭಯನ ನಿಂಗೆ?
ಒಳ್ಳೆ ಕರ್ಮ ಇವಳು.
ಹೌದು, ನೀನ್ ಮಾಡಿದ್ದು ದೊಡ್ಡ ಕರ್ಮನೆ, ಅದಕ್ಕೆ ಫಲ ನಾನ್ ಕೊಡ್ತೀನಿ ನೋಡ್ತಾ ಇರು.
ಬಲ ಇವ್ರೇನು ಹುಡ್ಕಿ ಬಿಟ್ರೆ ಪ್ಯಾರ್ ಹುಟ್ಟತ್ ಅನ್ಕೊಂಡ್ರೆ ವಾರ್ ಮಾಡ್ತಾವ್ರಲ್ಲ.
ಏ ಇರ್ಲಿ ಬಿಡ, ಈ ವಾರೇ ಪ್ಯಾರಿಗೆ ಮೆಟ್ಲು.
ಹೀಗೆಲ್ಲ ಹೆದರ್ಸ್ಬಿಟ್ರೆ ತಿಪ್ಪರ್ಲಾಗ ಹಾಕಿದ್ರು ಇಲ್ಲಿಂದ ಹೋಗೋಳಲ್ಲ ನಾನು.
ಗೊತ್ತು ಗೊತ್ತು ಬಿಡೆ, ನೀನ್ ಬೆನ್ನ ಹತ್ತಿರೋ ಬೇತಾಳ ಅಂತ. ನೋಡು, ನೋಡೋಷ್ಟು ನೋಡ್ತೀನಿ, ನಿನ್ ಟಾರ್ಚರ್ ಜಾಸ್ತಿ ತಡ್ಕೊಂಡಿರಕ್ಕಾಗಲ್ಲ. ಕೋಪ ಬಂದ್ರೆ
ಏನ್ ಮಾಡ್ತೀಯಾ? ಹೊಡಿತ್ಯಾ?
ಅಷ್ಟ್ ಚೀಪಲ್ಲ ನಾನು.
ಹೌದೌದು, ಪಬ್ಲಿಕ್ ಅಲ್ಲಿ ಬಲವಂತವಾಗಿ ತಾಳಿ ಕಟ್ಟೋಷ್ಟು ಚೀಪ್ ಅಲ್ಲ ಅಲ್ವಾ?
ಯಪ್ಪ, ಯಾವನಿಗೆ ಬೇಕು ನಿನ್ ಟಾರ್ಚರು? ನನ್ ಹೊರಡೋಗ್ ಮಲ್ಕೋತೀನಿ ನಾನು.
ಬಾಮುನ ಬಾಗಿಲು ತೆಗೀರೋ.
ಸೇಸಮ್ಮ ಸೇಸಮ್ಮ ಬಾಗಿಲು ತೆಗಿಯಮ್ಮ.
ಸೆಸಮ್ಮ ಸೆಸಮ್ಮ ಬಾಗ್ಲು ತೆಗಿಯಂಗಿಲ್ಲಮ್ಮ.
ನಾನೇನಾದ್ರೂ ಆಚೆ ಬಂದ್ರೆ ನಿಮ್ ಬೋಟ್ ಕಿತ್ತಾಕ್ಬಿಡ್ತೀನಿ ಕಣ್ರೋ.
ಅಣ್ಣ, ನನ್ ಬಾಗಿಲು ತೆಗೆದ್ರಲ್ವಾ ನೀ ನನ್ ಬೂಟಿ ತೆಗಿಯೋದು? ನನ್ ಬಾಗ್ಲೇ ತೆಗಿಯಲ್ಲ, ಏನ್ ಮಾಡ್ತೀಯಾ?
ಅಣ್ಣ, good night, happy first night.
Low, ದಯವಿಟ್ಟು ಬಾಗಿಲು ತೆಗೀರೋ.
ನಾವು ಬಾಗಿಲು ತೆಗಿಯಕ್ಕಿಲ್ಲ ಅಣ್ಣ, ನೀನ್ ಏನ್ ಬೇಕಾದ್ರೂ ಮಾಡು, ಬಾಗಿಲು ತೆಗಿಯಲ್ಲ.
ಏಯ್, ನೀನ್ಯಾಕೆ ನಗ್ತಿದ್ಯಾ? ಈ ತರ ಮಾಡುವುದ ನೀವೇ ಹೇಳ್ಕೊಟ್ಟಿದ್ದು?
ಯಾಕೆ? ಅವರು ನಿನ್ ಸೆಲೆಗಳು, ನನ್ ಸೆಲೆಗಳಲ್ಲ.
ಆಗಿದ್ರು ಆದ್ರೆ ನೀನ್ ಬಂದ್ಮೇಲೆ ಪಕ್ಷ ಬದಲಾವಣೆ ಮಾಡಿದ್ದಾರೆ. ನೀನ್ ತಲೆ ಕೆಡ್ಸಿದ್ಯಾ?
ನಾನೇ ತಲೆ ಕೆಡ್ಸ್ಲಿ?
ನನ್ ರೂಮಲ್ಲಿದ್ದು ನನ್ನ ಸಾಯಿಸ್ಬೇಕು ಅಂತ.
ನೋಡು, ಸುಮ್ಮನೆ ನಂಗೆ ಇರಿಟೇಟ್ ಮಾಡ್ಬೇಡ, ಒಂದು ಮೂಲೆ ಹೋಗಿ ಬಿತ್ಕೋ.
ನಾನ್ ಯಾಕೆ ಬಿತ್ಕೊಳ್ಳಿ? ಇದು ನನ್ ರೂಮು, ನೀನ್ ಬಂದ್ ಕಬ್ಸ ಮಾಡಿರೋದು. ನಾನ್ ಕೆಳಗಡೆ ಮಲ್ಗಲ್ಲ, ನೀನೇ ಮಲ್ಕೋ.
ನಾನೇ ನಿಮ್ ಮನೆ ಆಳ ಹೋಗಲ್ಲ.
ಅಮ್ಮ. ಅಕ್ಕಿ ಸಖತ್ತಾಗಿದೆ.
ಅಮೃತ ಅಮೃತ ಇದ್ದಾಗಿದೆ. ನಾನು ಯಾವತ್ತೂ ಕುಡ್ದಿರಲ್ಲ ಈ ಥರದ್ದು.
ಸೂಪರ್ ಕಣ.
ಮುನ್ನ ಬಾಲ, ಕಾಫಿ ಹೇಗಿದೆ?
ಅಕ್ಕೆ, ಅಮೃತ ಹೇಗಿರುತ್ತೆ ಅಂತ ನಂಗಂತೂ ಗೊತ್ತಿಲ್ಲ, ಆದ್ರೆ ಈ ಕಾಫಿ ಕುಡಿದ್ಮೇಲೆ ಅಮೃತ ಹೀಗೆ ಇರ್ಬೋದು ಅಂತ ಅನಿಸ್ತಿದೆ ನಂಗೆ.
ಆದ್ರೆ ಕೆಲವ್ರಿಗೆ ವಿಷನೇ ಇಷ್ಟ. ಮೂರ್ ಹೊತ್ತು ಎಣ್ಣೆ ಹೊಡ್ಕೊಂಡು ಬಿದ್ದಿರ್ತಾರೆ. ಗಂಟೆ 10 ಆದ್ರೂ ಎದ್ದೇಳೋದೇ ಇಲ್ಲ, ಬಿದ್ಕೊಂಡೇ ಇರ್ತಾರೆ. ಅವ್ರನ್ನೆಲ್ಲ ಅವ್ರದ್ದು ಗನ್ ತಗೊಂಡು ಶೂಟ್ ಮಾಡ್ಬೇಕನ್ಸುತ್ತೆ ನನ್ಗೆ.
ನಿಜ ನಿಜ ಅದಕ್ಕೆ ಅಂಥವ್ರ ಮುಖ ಕಂಡ್ರೆ ನಂಗಂತ ಆಗೋದೇ ಇಲ್ಲ.
ಯಾಕೆ ಕಾಫಿ ಇಟ್ಬಿಟ್ರಿ, ಕುಡಿಲಿ.
ಅದೇ ಅದು ಅಣ್ಣ ಕೆಮ್ತಿದ್ದಾನೆ.
ಅದಕ್ಕೆ
ಅಣ್ಣ ಒಂದು ಕಾಫಿ.
ಅವರೆಲ್ಲ ಸರ್ವ ರೋಗಕ್ಕೂ ಸಾರಾಯಿ ಮದ್ದು ಅನ್ನೋ ಕ್ಯಾಟಗರಿ. ಅವ್ರು ನೋಡ್ಕೋತಾರೆ, ನೀವು ಕುಡೀರಿ.
ನಾನು ಎತ್ ಕೂಡ್ಲೆ ಬೆಡ್ ಕಾಫಿ ಬೇಕು ಅಂತ ಗೊತ್ತಿಲ್ವ, ತಗೊಂಬರವು.
ಎಂತಣ ಪಾರ್ಸಲ್ಲ? ಹೇ, ನೀ ಎಂತ ಮಾತಾಡ್ತೀಯ? ಬೈ ಬೈ, ಕೂತ್ಕೋ ಬಲ್ಲಿ, ಕೂತ್ಕೋ ಕೂತ್ಕೋ ಕೂತ್ಕೋ. ನೋಡು, ಇನ್ಮೇಲೆ ಪಾರ್ಸಲ್ ತರದೆಲ್ಲ ಬಂದ್. ಹತ್ತಿನೇ ಮನೇಲಿ ಮಾಡ್ತಾರೆ. ಕಾಫಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ? ಕುಡಿ, ಗೊತ್ತಾಗುತ್ತೆ ನಿನಗೆ. ಅದಕ್ಕೆ ಕುಡಿ.
ನಾನೇ ಕೊಡ್ಲಿ? ಬೇಕಂದ್ರೆ ಮಾಡ್ಕೊಂಡು ಕುಡಿಯಕ್ಕೆ ಹೇಳು.
ಯಾಕಕ್ಕೆ?
ಖಾಲಿ ಪಿಲಿಗಳಿಗೆಲ್ಲ ಕಾಫಿ ಮಾಡ್ಕೊಡಕ್ಕೆ ನನ್ಗೇನ್ ಕೆಲ್ಸ ಇಲ್ಲ.
ನಾನೇನ್ ಕೇಳಿಲ್ಲ ಅಂತ ಏನೋ ಮುನ್ನ.
ಕೇಳಿಲ್ಲ ಅಂದ್ರೆ ಒಳಗೆ ಹೊಟ್ಟೆ ಉರ್ಕೋತಿರೋದು ಯಾಕೆ ಅಂತ ಕೇಳು ಮುನ್ನ.
ಏನ್ ನಾನ್ ನೋಡ್ತಿರೋ ಕಾಫಿನ ಹೊರಗಡೆ ಬಿಟ್ಟು ಕ್ಯಾಪಿಚಿನೋ ಕುಡಿಕಿರೋದು ಯಾರ?
ಎಂತ ಕ್ಯಾಪಿಚುನವ? ಎಂತ ಮಾತಾಡ್ತೀಣ? ಆ ಕ್ಯಾಪಿಚುನಗಿಂತ ಕಾಫಿ ಸೂಪರ್ ಆಗಿದೆ. ಒಂದ್ಸಲ ಕುಡ್ದು ನೋಡು. ಅದಕ್ಕೆ ಕುಡಿ ನೀವು, ಕುಡಿ ನೀನು, ತೋ ಕುಡಿ ಕುಡಿ. ಒಂದ್ಸಲ ಸ್ಮೆಲ್ ನೋಡೋಣ.
ಅದನ್ನ ಇಟ್ಟರೆ ಸರಿ, ಇವಾಗ ಇಲ್ಲ ಸಾಯಿಸ್ಬಿಡ್ತೀನಿ ನಿನ್ನ. ಇಡ ಬಿಡಲಿ.
ಏಯ್ ಮುನ್ನಬಾಲ್, ನಿಮಗೆ ಬೇಡ ಅಂದ್ರೆ ಮೊದಲು ಹೇಳ್ಬೇಕಿತ್ತು, ನಾನು ಕಾಫಿನೇ ಮಾಡ್ತಿರ್ಲಿಲ್ಲ. ಅದು ಬಿಟ್ಟು ಈ ಬ್ಲಾಕ್ ಅಂಡ್ ಬ್ಲಾಕ್ ಕೊಡ್ತೀನಿ ಅಂದ್ರೆ ನಾಳೆ ದಿನ ಇದೇ ಕಾಫಿಗೆ ಕಾರ್ ಕೊಟ್ಟ ವಿಷಯಕ್ಕೆ ಸಾಯಿಸ್ಬಿಡ್ತೀನಿ.
ಏನತ್ತೆ ನೀವು?
ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ.
ಅಣ್ಣ, ಕಂಗ್ರ್ಯಾಚುಲೇಷನ್ ಅಣ್ಣ.
ಯಾಕ್ರೋ, ಏನಾಯ್ತ್ರ?
ಏನಣ್ಣ, ಮದ್ವೆ ಆಯ್ತು, ನಮ್ಗೆ ಯಾರಿಗೂ ಹೇಳಲ್ಲ ಅಣ್ಣ.
ನನ್ನ ಮದುವೆ ಆಗಿರೋ ವಿಷಯ ನಿಮ್ಗೆ ಯಾರು ಹೇಳಿದ್ದು?
ಏನಣ್ಣ, ನಿನ್ ತಾಯಿ ಕಟ್ಟಿರೋ ವಿಡಿಯೋ ಊರ್ ತುಂಬ ಎಲ್ಲ ವೈರಲ್ ಆಗೈತಣ್ಣ.
ಬಾಲಮುನ್ನ, ಯಾರು ಬಂದಿದ್ದಾರೆ ಮನೆಗೆ?
ಅತ್ತೆ ಗೆಸ್ಟ್ ಕೂಡ ಬರ್ತಿದ್ದಾರೆ.
ಅಣ್ಣ, ಅದಕ್ಕೆ ಅಲ್ಲ ಅಣ್ಣ.
ಅವ್ರಿಗೆ ಹುಷಾರಿಲ್ಲ, ಅರೆಸ್ಟ್ ಮಾಡ್ತೀವಿ.
ಅಯ್ಯೋ, ನಾವು ಅದಕ್ಕೆ ನೋಡಕ್ಕೆ ಅಂತ ಬಂದಿದ್ವಿ ಅಣ್ಣ.
ಇನ್ನೊಂದ್ಸರಿ ಬಂದ್ರೆ ಹೊಡ್ರ ಹೊಡ್ರ.
ಅಣ್ಣ ಅಣ್ಣ, ಅದಕ್ಕೆ ಬಂದ್ರು, ಅದಕ್ಕೆ ಬಂದ್ರ.
ಲೋ ಅಬ್ಬಾ ಬಾ ಬಾ ಬಂದ ಕಣೋ. ಅದಕ್ಕೆ ಬನ್ನಿ, ಅರೆ ಬನ್ನಿ ನೀವು.
ಅದಕ್ಕೆ ಹಾಯ್ ಅದಕ್ಕೆ.
ಹಾಯ್ ಮೈನಸ್, ಏನು ಹೇರ್ ಕಟಿಂಗ್ ಮಾಡ್ಸಿಲ್ಲ ಯಾರು?
ಅದಕ್ಕೆ ಇದು ನಮ್ಮ ಟ್ರೇಡ್ ಮಾರ್ಕ್ ಅದಕ್ಕೆ. ಕಂಗ್ರಾಚುಲೇಷನ್ ಅದಕ್ಕೆ.
Thank you thank you thank you.
ಹುಲಿಗಳಿಗೆ ಎಚ್ಚರಿಕೆ ಅನ್ನೋ ಮನೆಯಲ್ಲಿ ಚಿಂಬಿಡಿ ಹಾಕೊಂಡ್ರಿ ಅದಕ್ಕೆ. ಹೆಂಗಸರಿಗೆ ಪ್ರವೇಶ ಇಲ್ಲ ಅನ್ನೋ ಮನೆಗೆ ಯಜಮಾನ ಹಾಕೊಂಡ್ರಿ ಅದಕ್ಕೆ ನೀವು.
ಹೋಯ್ತಲ್ಲ, ಹೌದು.
ಏ ಇರೋಣ ಅದಕ್ಕೆ, ನಿಮ್ಗೆ ಹುಷಾರಿಲ್ವಾ ಅದಕ್ಕೆ?
ಹಾಗೇನೇನಿಲ್ವಲ್ಲ, ನನ್ನ ಗಂಡನ ಮನೆಗೆ ಬಂದಾಗಿಂದ ರಾಣಿ ಥರನೇ ಇದ್ದೀನಿ ನಾನು.
ಮತ್ತೆ ಅಣ್ಣ ನಮ್ಗೆ ಹುಷಾರಿಲ್ಲ ಅಂತ ಹೇಳಿದ್ರಲ್ಲ?
ಓಹ್ ಅದ, ಅದು ನನ್ನ ಗಂಡಂಗೆ ನನ್ನ ಬ್ಯೂಟಿ ಅಂದ್ರೆ ಸ್ವಲ್ಪ, ಅದಕ್ಕೆ ದೃಷ್ಟಿ ಆಗ್ಬಾರ್ದು ಅಂತ.
ವಾ ಏಯ್ ಬೋಸ ಕೇಕ್ ತಗೊಂಬರ. ಆರಾಮ್, ನೀವು ಅಲ್ಲಿ ನಿಂತ್ಕೊಳ್ಳೋಣ. ಯಾಕಣ್ಣ ಸಂಕೋಚ ಪಡ್ತಿದ್ದೀರ? ಒಂದು ಸೆಲ್ಫಿ ಅಣ್ಣ.
ಹ್ಞೂ, ಸೆಲ್ಫಿ ನಾ ತಗೊಳ್ಳಿ.
ಅಣ್ಣ ಒಂದ್ ಸ್ವಲ್ಪ ಇಷ್ಟ ಮಾಡ್ಲಣ್ಣ. ಹೋಗ್ಯದ್ಕೆ.
ಏ ಕೇಕ್ ತಂದ್ರ?
ಕೇಕಾ? ಅಯ್ಯೋ, ನಮ್ಮ ಮನೇಲಿ ಮಾವ ಬಾವ ಯಾರು ಇಲ್ಲ, ಬೇಡ ಇದೆಲ್ಲ ಯಾಕೆ?
ಅದಕ್ಕೇನಂತೆ, ಇವಾಗಲೇ ಪಪ್ಪಂಗೆ ಫೋನ್ ಮಾಡ್ತೀನಿ.
ಹೇಳಿ, ಯಾಕೆ ಅವ್ರು ಬಂದು ನಮ್ಮನ್ನೆಲ್ಲ.
ಅಣ್ಣ ದೊಡ್ಡ ಬಸ್ ಇಲ್ಲ ಅಣ್ಣ?
ಅವರು ಕೆಲಸ ಅಂತ ಹೊರಡೋಗಿದೆ.
ಏ ಸಾಕು ಬರ.
ಅಣ್ಣ, ಬೇಕು ನಾನು ಕೊಡೋದು ಮರ್ತೋಗ್ಬಿಟ್ಟಿದ್ದಾನಣ್ಣ.
ಥೂ. ಏಯ್ ಬಂದ್ಬ್ರೋ. ಓಕೆ ಇತ್ತೇಳಿ ಕೇಕ್ ಕಟ್ ಮಾಡಿ.
ಅಯ್ಯೋ ಕೃಷ್ಣ, ಅಲ್ಲ ಉಗ್ರಲ್ಲಿ ಕಟ್ಟಾಗುವಂಥದ್ನ ಲಾಂಗ್ ಎಲ್ಲ ಯಾಕೆ ಅಂತ?
ಅದಕ್ಕೆ ಇದೆಲ್ಲ ಅಭ್ಯಾಸ ಅಲ್ಲಿಸ್ತದೆ, ಭಯ ಬೀಳ್ತಾವ್ರೆ. ಅದಕ್ಕೆ ಇದು ಓಕೆನಾ?
Neenadhena Neenadhena ನಿನ್ನೊಂದಿಗೆ ಜೀವನ.